ನಮಸ್ತೆ ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ವಾಯ್ಸಲ್ಲಿ ಏನಾದರೂ ಚೇಂಜಸ್ ಇದ್ರೆ ದಯವಿಟ್ಟು ಕ್ಷಮಿಸಿ. ಬೆಳಗ್ಗೆ ಎದ್ದಿದ ತಕ್ಷಣನೇ ವ್ಲಾಗ್ ಮಾಡ್ಕೊತಿದ್ದೀನಿ. ಈಗಾಗಲೇ ಟೈಮ್ ಬಂದು ಎಷ್ಟಾಗಿದೆ ಅಂತ ನಿಮಗೆ ಗೊತ್ತಾದರೆ, ಹಾಂ, ಆಗಲೇ ಟೈಮ್ ನೋಡಿ ನಾಲ್ಕು ಗಂಟೆ ಆಗ್ತಿದೆ, ನಾಲ್ಕು ಗಂಟೆ ಆಗಿದೆ. ಇವಾಗ ನಿನ್ನೆ ನೈಟ್ ಆಲ್ಮೋಸ್ಟ್ ಮನೆ ಅಂದರೆ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಂಡಿದ್ದೆ. ಇವಾಗ ಮಾಮೂಲಿ ಮನೆ ಕಸ ಗುಡಿಸಿ ಸಾರಿಸ್ಬೇಕು ಅಷ್ಟೇ, ಏನು ಇಲ್ಲ. ಈಚೆಗಡೆ ರಂಗೋಲಿ ಹಾಕ್ಬಿಟ್ಟು ದೇವರಿಗೆ ದೀಪ ಹಚ್ಬೇಕು. ಹಾಗೆ ಇವತ್ತು ಅಮಾವಾಸ್ಯೆ ಅಲ್ವಾ, ಸೊ ಏನು ಇತ್ತು ಎತ್ತಿ ಕ್ಲೀನ್ ಮಾಡೋಷ್ಟಿಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಏನಿದ್ರು ದೀಪ ಹಚ್ಬೇಕು. ಆಮೇಲೆ ನಿಮಗೆ ನಾನು ಮನೆ ಕೆಲಸ ಎಲ್ಲ ಮಾಡಿ ಆ ನಂತರ ನಿಮಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಬಾ.
ನಮ್ಮ ಮನೆಯಲ್ಲಿ ಒಂದು ಒಬ್ಬ ಸೈಲೆಂಟ್ ಆಗಿ ಮಲಗಿದಾನೆ, ಕಾಣಿಸ್ತಿದ್ಯಾ ಗೊತ್ತಾ ರೀಸನ್? ಇವಾಗ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಚೆಗಡೆ ಅಷ್ಟು ನಾಯಿ ಸೌಂಡ್ ಮಾಡ್ತೈತೆ. ಅವರ ಫ್ರೆಂಡ್ಸ್ ಎಲ್ಲಾನು ಬಂದಿದ್ದಾರೆ, ಅವರು ಬೊಗಳ್ಕೊಂಡು ನಿಂತಿದ್ದಾರೆ ನಮ್ಮ ಬೀದಿನಲ್ಲಿ. ಕಾಣಿಸ್ತಿದ್ಯಾ? ಸರ್ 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 ಸರ್, ಓಯ್, ಅದಕ್ಕೆ ಇವನೊಬ್ಬ ಸಾಕ್ಷಿ. ಡಿಸ್ಟರ್ಬೆನ್ಸ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ. ಯಾಕಂತಂದ್ರೆ ನಮ್ ಬೀದಿಲಿ ಇಲ್ಲ ಅಂತಂದ್ರೆ ಬೇರೆ ಬೇರೆ ರೀತಿಲಿ ಆಗ್ಬಿಡುತ್ತೆ. ಯಾರಿಗ್ ಗೊತ್ತು, ಕಳ್ತನ ಮಾಡ್ಬೋದು. ನಮ್ಮನೇಲಿ ಏನೂ ಇಲ್ಲ ಕತ್ಕೋಗಕ್ಕೆ. ಇವಾಗ ರಂಗೋಲಿ ಬಿಡೋಣ ಅಂತ ಈಚೆ ಬಂದೆ. ಇವ್ರ ಮನೆಯವ್ರೊಬ್ರು ಇದ್ದವ್ರೆ, ಅವರು ಬಿಟ್ರೆ ಯಾರು ಎದ್ದಿಲ್ಲ, ಎಲ್ಲ ಖಾಲಿ ಖಾಲಿ. ನಾನೊಬ್ಳೆ ಅಕ್ಕ ಬಂಡು ನಾನೇ. ನಾನು ರಂಗೋಲೆ ಬಿಟ್ಟು ಆ ನಂತರ ನಿಮ್ಗೆ ಸಿಕ್ಲಾ? ರಂಗೋಲೆ ಬಿಡ್ಸಿ ಮುಗೀತು. ಒಂದ್ ಎಕರೆ ಪೆಕ್ರೆ ಇರುತ್ತೆ ನಾ ಬಿಡಿಸೋ ರಂಗೋಲೆ. ನಾವು ಆಲ್ಮೋಸ್ಟ್ ಮನೆ ಮುಂದೆ ರಂಗೋಲೆ ಬಿಡ್ಸಲ್ಲ, ಯಾಕಂತಂದ್ರೆ ಈಗ ಮಳೆ ಅಲ್ವಾ, ಮಳೆಲಿ ಸುಮ್ನೆ ರಂಗೋಲೆ ಬಿಡ್ಸಿದ್ರೆ ಎಲ್ಲಾನು ಹೊಂಟೋಗ್ಬಿಡುತ್ತೆ ಅಂದ್ಬಿಟ್ಟೆ ನಾನು ಬಿಡ್ಸಲ್ಲ. ಹಾಗೆ ಇನ್ನೊಂದೇನು ಅಂತಂದ್ರೆ ಬಿಡ್ಸಿದ್ರು ನನ್ ಮಗ ಬಿಡಲ್ಲ ರಂಗೋಲೆನ, ಎಲ್ಲ ನಾನೇ ಒಂದ್ ಬರ್ದಿದ್ರೆ ಅವನೇ ಒಂದ್ ಬರ್ದಿರ್ತಾನೆ. ಅಷ್ಟು ಕ್ಲೀನ್ ಆಗಿ ಅಚ್ಚುಕಟ್ಟಾಗಿ ರಂಗೋಲೆ ಬಿಡ್ತಾನೆ ಅವನು ಕೂಡ. ನನ್ನ ರಂಗೋಲಿ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಇದು ನನ್ನ ಸಿಂಪಲ್ ರಂಗೋಲೆ. ಆ ಇವಾಗ ನಾನು ಫ್ರೆಶ್ ಅಪ್ ಆಗಿ ನಿಮ್ಗೆ ಆನಂತರ ಸಿಗ್ತೀನಿ. ಅಲ್ಲಿವರೆಗೂ ಬಾ. ಫ್ರೆಶ್ ಅಪ್ ಆಗಿ ಈಗ ದೇವ್ರ ಪೂಜೆಗೆ ಮಾಡಕ್ಕೆ ಹೊರಡ್ಬೇಕು. ನನ್ನ ಇದು ನೀವು ನೋಡ್ತಿರುವಂತಹ ಈ ಸ್ಯಾರಿನ ನಾನು ಯಾವಾಗ ಗೊತ್ತ ತಗೊಂಡಿದ್ದು, ನನ್ನ ಮದುವೆಗೋಸ್ಕರಲ್ಲಿ. ಅಮ್ಮಮ್ಮ ಅಂತೂ ಒಂದ್ ತಿಂಗಳು ಆದ್ಮೇಲೆ ಈ ಸ್ಯಾರಿನ ತಗೊಂಡಿದ್ದು. ಇವತ್ತವರೆಗೂ ಅಷ್ಟೇ ಚೆನ್ನಾಗಿ ನಾನು ಜೋಪಾನ ಕಾಪಾಡ್ಕೊಂಡಿದ್ದೀನಿ. ಇವಾಗ ನಾನು ರೆಡಿ ಆಗ್ಬೇಕು, ಹೋಗುವ ಬನ್ನಿ. ಮೊದಲನೇದಾಗಿ ಯಾವುದೇ ರೀತಿ ಕ್ರೀಮ್ ಪೌಡರ್ ಅಂತೂ ನಾನು ಹಾಕೊಳ್ಳೋದೇ ಇಲ್ಲ, ಆಬ್ವಿಯಸ್ಲಿ ನಿಮ್ಗೆ ಗೊತ್ತೇ. ಅದಕ್ಕೆ ನಾನು ಇವಾಗ ಈಗ ಅರ್ಶಿನ ಕುಂಕುಮ ಹಾಕೊಳ್ಬೇಕು. ಒಂದಷ್ಟು ಜನ ಅಂತೀರ ಯಾಕೆ ಅರ್ಶಿನ ಅಷ್ಟೊಂದು ಹಾಕೋಬೇಕು ಅಂತ.
ನಂಗೆ ಸಖತ್ ಇಷ್ಟ ಅರ್ಶಿನ ಅಂತಂದ್ರೆ. ಆದ್ರೂ ಹೆಣ್ಮಕ್ಳು ಎಲ್ಲ ಥರನೂ ಇರಬೇಕು. ಈಗ ಕುಂಕುಮ ಹಾಕೊಳ್ಳುವ. ಇವಾಗ ರೆಡಿಯಾಗಿ ಆಯಿತು. ಈಗೇನಿದ್ರು ದೇವ್ರಿಗೆ ಎಲ್ಲ ಅಲಂಕಾರ ಮಾಡಿ ದೀಪ ಹಚ್ಬೇಕು ಅಷ್ಟೇನೇನು ಇಲ್ಲ. ಅಂದ್ರೆ ದೇವ್ರ ಪೂಜೆ ಮಾಡಾದ್ಮೇಲೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ನಮಸ್ತೆ ಗಾಯ್ಸ್, ಎಲ್ರಿಗೂ ಭೀಮ್ ಅಮಾವಾಸ್ಯೆ ಹಬ್ಬದ ಪ್ರಯುಕ್ತ ಎಲ್ರಿಗೂ ಶುಭಾಶಯಗಳು. ಆ, ಬೆಳ್ ಬೆಳಗ್ಗೆನೆ ಒಳ್ಳೆ ತಿಗಣೆ ಕಾಟ ಕೊಟ್ಟಂಗೆ ಜಲ್ದಿ ಕಾಟ ಕೊಟ್ಟು ಎತ್ಸಿ ಪಾದ ಪೂಜೆ ಮಾಡ್ಬೇಕು. ಎದೋಳು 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 ಅಂತ ನೆಮ್ಮದಿಯಾಗಿ ಮನ್ಗಿದೋಳನ್ನ ಎದೋಳ್ಸಿ, ಅವಳು ಈಗ ಥೂ ಮನ್ಗಿದವನ್ನ ಎದೋಳ್ಸಿ ಅವಳು ಪೂಜೆ ಮಾಡ್ತಾಳೆ. ಬೆಳ ಬೆಳಗ್ಗೆನೆ ಎಲ್ಲ ಪೂಜೆ ಅರೇಂಜ್ ಅರೇಂಜ್ಮೆಂಟ್ ಮಾಡಿ ಪೂಜೆ ಮಾಡ್ತಾಳೆ. ಹ್ಮ್ ಹ್ಮ್ ಪಾದ ಪೂಜೆ ಮಾಡ್ಬೇಕಂತೆ. ನಮ್ಗಂತೂ ಫುಲ್ ಖುಷಿ. ಯಾಕಂದ್ರೆ ಅಪರೂಪಕ್ಕಾರ ಕಾಲ್ ಮುಟ್ತಾಳೆ, ಅದಕ್ಕೋಸ್ಕರ ಖುಷಿ. ಮತ್ತೆ ನಿಮ್ಮ ಮನೆಯಲ್ಲೆಲ್ಲ ಯಾವ ರೀತಿ ಆಯ್ತು ಪೂಜೆ ಥೂ ಭೀಮ್ ನಮಸ್ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ.
ಫೈನಲ್ ಆಗಿ ಪೂಜೆ ಎಲ್ಲ ಮುಗೀತು. ಅವ್ರಿಗೆ ಪಾದ ಪೂಜೆ ಎಲ್ಲ ಮಾಡಿ ದೀಪ ಎಲ್ಲ ಹಚ್ಚಿ ಎಲ್ಲ ಕೆಲಸನೂ ಮುಗಿಸಿ ಈಗ ನಾವು ಕೂಡ ದೇವಸ್ಥಾನಕ್ಕೆ ಹೊರಡ್ತಿದ್ದೀವಿ. ಹೆಂಗನಿಸ್ತು ಚಿರುವತ್ ಭೀಮ್ ನಮೋಸೆ?
ಏನ್ ವರ್ಷ ಪೂರ್ತಿ ಬೈಗುಳ, ವರ್ಷ ಪೂರ್ತಿ ಬೈಗುಳ, ಹಾಂ ಒಂದಿನ ಮಾತ್ರ ಪಾದ ಪೂಜೆ ಮಾಡ್ಬಿಟ್ಟು ನೂಟ್ಲಾಗ್ಬಿಡೋದು. ಅದ್ರ ಬೇರೆ ಪಾದ ಪೂಜೆ ಮಾಡ್ರೆ ಗಿಫ್ಟ್ ತಗೊಡ್ಬೇಕಂತೆ.
ನೀನ್ ತಗೊಡು ಅಂತ ಯಾವಳು ಕೇಳುದ್ಲ ಈಗ?
ಹಾ, ನೆನ್ನೆ ತಾನೇ ಯುದ್ಧ ಮಾಡ್ತಿದ್ದೆ.
ಈಗ ನಾವು ವರ್ಷ ಜೀವನ ಪರ್ಯಂತ ಇವ್ರ ಜೀತ ಮಾಡಿಕೊಂಡು ಇವ್ರಿಗೆ ಕರ್ತವ್ಯ ಅಂದರೆ ನಮ್ಮ ಕರ್ತವ್ಯ ನೋಡಿಕೊಂಡು ಮಾಡ್ಕೊಡ್ತೀವಿ. ಪ್ರತಿಯೊಂದು ಎ ಟು ಝೆಡ್ ಅಡಿ ಮುಡಿಗಂಟನೂ ಎಲ್ಲನೂ ಮಾಡ್ಕೊಡ್ತೀವಿ. ಆಫ್ಟರ್ ಆಲ್ ವರ್ಷಕ್ಕೆ ಒಂದು ಸಾರಿ ಗಿಫ್ಟ್ ತಗೊಡೋಕೆ ನಿಮ್ಗೆ ಯೋಗ್ಯತೆ ಇಲ್ವಾ ಗಂಡ್ಸಾಗುಟ್ಟಿ?
ಯೋಗ್ಯತೆ ಗಂಡು ಮಕ್ಕಳು ಯೋಗ್ಯತೆ ಬಗ್ಗೆ ಮಾತಾಡ್ಬೇಡ.
ಮತ್ತೆ ನೋಡ್ತೀನಿ ಇವತ್ತು ಅದೇನು ಕೊಟ್ಟೆ ಅಂತ.
ಏನು ಕೊಡಿಸ್ತೀನಿ ಬಾ, ಅಲ್ಲೇನು ಒಂದು ಒಂದು ಕಳೆ ಮಿಠಾಯಿ ತಗೊಟ್ರೆ ನಿನ್ನ ಗಿಫ್ಟ್ ಎಲ್ಲ ಮುಗಿದೋಯ್ತು, ತಲೆ ಕೆಡ್ಸ್ಕೊಬೇಡ. ಏನು ಕೇಳಿದ್ರೆ ಒಂದು ಸಣ್ಣ ಪುಟ್ಟದ ಆಟ ಸಾಮಾನು ಕೇಳ್ತೀಯ, ಅವೆಲ್ಲ ಏನಿಲ್ಲ ತಗೊಡ್ತೀನಿ ಕಣ.
ಹಾಂ ಹಾಂ
ಸಣ್ಣ ಮಕ್ಳು ಆಟ ಸಾಮಾನು ಕೇಳಿದ್ರೆ ಇನ್ನೇನು ಕೇಳವು?
ಅಯ್ಯೋ ಬಾಯ್ ಮುಚ್ಚ, ಇರ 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 ಇರಯ್ಯ, ಆಯಿತು ಬಾಯ್ ಮುಚ್ಕೊಂಡು
ಅಯ್ಯೋ ಇರಯ್ಯ ಅಲ್ಲ ಅದು ಇರಯ್ಯ.
ನಿನ್ನಲ್ಲಿಗೆ. ಇವತ್ತು ನಮ್ಮೂರಲ್ಲಿ ಕರಿಯಪ್ಪನ ಜಾತ್ರೆ ನಡೀತಿದೆ.
ಅಂದರೆ ಪ್ರತಿ ವರ್ಷವೂ ನಡೆಯುತ್ತೆ. ನನಗೆ ಇದು ನಾಲ್ಕನೇ ವರ್ಷ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ ನೈಟ್ ಅಂತೂ ಲೈಟಿಂಗ್ಸ್ ಎಲ್ಲ ನೋಡೋಕ್ಕೆ. ಆಮೇಲೆ ತುಂಬ ಜನ ಇರ್ತಾರೆ. ಆ ದೇವಸ್ಥಾನಕ್ಕಂತೂ ಕಾಲಿಡೋಕ್ಕಾಗಲ್ಲ ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ, ಅಷ್ಟು ರಶ್ ಇರುತ್ತೆ. ಇವಾಗ ಹೋದ್ರೂ ಕೂಡ ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಅದಕ್ಕೆ ನಾವು ಆ ದೇವಸ್ಥಾನಕ್ಕೆ ಹೋಗ್ತಿಲ್ಲ. ನಮ್ಮೂರಲ್ಲಿರುವಂತಹ ನನ್ನ ಅಪ್ಪಟ ರಾಮನ ದೇವಸ್ಥಾನಕ್ಕೆ ನಾನು ಹೋಗ್ತಿದ್ದೀನಿ. ಸೊ ಈಗ ಅಲ್ಲಿ ಸಿಗುವ, ಅಲ್ಲಿವರೆಗೂ ಬಾಯ್ ಬಾಯ್.
ಕರಿಯಪ್ಪನ ದೇವಸ್ಥಾನಕ್ಕೆ ಬರಲ್ಲ ಬರಲ್ಲ ಅಂದ್ಬಿಟ್ಟು ಕರಿಯಪ್ಪನ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಜನ ಇಲ್ಲ. ಅಂದರೆ ಪೂಜೆ ಸಾಮಾನ್ ನಾವು ಹೋಗ್ಬೇಕಾಗಿ ರಾಮಂದ್ರಕ್ಕೆ. ಆದ್ರೆ ಏನು ಅಂತಂದರೆ ಈಗ
ಏಯ್ ರಾಮಂದ್ರಕ್ಕೂ ಕರ್ಕೋಗು.
ರಾಮಂದ್ರ ಕರ್ಕೊಯ್ತೀನಿ, ಇಲ್ಲಿ ಜನ ಇಲ್ಲ ಅನ್ನೋದಕ್ಕೋಸ್ಕರ ಇಲ್ಲಿ ಕೈ ಮುಖಂಡರ ಹೋಗೋಣ, ಪೂಜೆ ಮಾಡ್ಸೋಕ್ಕಾಗ್ಲಿಲ್ಲ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ಸೋಕ್ಕಾಗ್ಲಿಲ್ಲ ಅಂತಂದರೆ ಕೈ ಮುಖಂಡರ ಹೋಗೋಣ ಅಂತ ಬಂದಿದ್ದೀವಿ ದೇವಸ್ಥಾನಕ್ಕೆ.
ಹ್ಞೂ,
ಇದೇ ನಮ್ಮ ಕರಿಯಪ್ಪನ ದೇವಸ್ಥಾನ. ಈ ಸುತ್ತ ಕಾಣ್ತೈತಲ್ಲ ಇದೇ ಜಾತ್ರೆ.
ಅದು ಇದು ದೊಣ್ಣೆಗಳು.
ನೈಟ್ ಹೊತ್ತು ನೋಡೋಕ್ಕೆ ವ್ಯೂ ಮಾತ್ರ ಮಸ್ತಾಗಿರುತ್ತೆ ಇಲ್ಲಿ. ಏನು ಮಾಡೋದು, ಇದೇ ನಮ್ಮ ಕರಿಯಪ್ಪನ ದೇವಸ್ಥಾನ ಎಂಟ್ರೆನ್ಸ್. ಜನ ಇಲ್ಲ, ದರ್ಶನ ಆಯಿತು. ಈಗ ಶಿವನ ದೇವಸ್ಥಾನಕ್ಕೆ ಹೋಯ್ತೇವೆ. ಗರ್ಭಗುಡಿ ಒಳಗೆ ಎಂಟ್ರಿ ಇಲ್ಲ, ದೇವಸ್ಥಾನದ ಒಳಗೆ ಎಂಟ್ರಿ ಇಲ್ಲ ಶಿವನ ದೇವಸ್ಥಾನದೊಳಗೆ. ಅದಕ್ಕೆ ದೂರದಿಂದನೇ ವಿಡಿಯೋ ಮಾಡಿದ್ದೀವಿ.
ಅದ್ಯಾವ ದೇವಸ್ಥಾನ?
ಈ ದೇವಸ್ಥಾನದ ಹಳೆಯ ಸ್ವಾಮೀಜಿಗಳಿವರು, ರಾಮಾನಂದ ಸ್ವಾಮೀಜಿ ಅಂತ, ಅವ್ರದ್ದೇ ಇದು ಪುಣ್ಯಕ್ಷೇತ್ರ. ಒಳ್ಳೆ ಭರ್ಜರಿಯಾಗಿರೋ ಪ್ರಸಾದ ರೆಡಿ ಆಯ್ತದೆ. ಆದರೆ ಈಗಲ್ಲ, ಸಾಯಂಕಾಲಕ್ಕೆ ಸಿಗೋದು ಪ್ರಸಾದ.
ಇನ್ನೊಂದು ಸ್ವಲ್ಪ ಲೇಟಾಗಿ ಬಂದಿದ್ರೆ ನಮಗೂ ಪ್ರಸಾದ ಸಿಕ್ಕದು.
ಫೈನಲಿ ದೇವಸ್ಥಾನ ಎಲ್ಲ ರೌಂಡ್ ಹೊಡೆದಾಯ್ತು. ಈಗ ಏನಿದ್ರು ರಾಮ ರಾಮಂದಿರಕ್ಕೆ ಹೋಗಿ ಕೈ ಮುಕ್ಕೊಂಡು ಅಲ್ಲಿಂದ ಸೀದಾ ಮನೆಗೆ. ಹೇಳು ನೀನೇ.
ಏನಂತ ಅದೆಲ್ಲೋ ಇದು ಯಾವುದೋ ನೋಡ್ತೀಯಾ, ನನಗೆ ಹೇಳು ಅಂತ ಅಂದ್ಬಿಟ್ಟು ತಾನೇ ಹೇಳ್ತಾನೆ.
ಈ ಸುರಂಗ ಮಾರ್ಗ ಬಂದು ಒಂದು ಚಾಮ್ ಒಂದು ಚಾಮುಂಡಿ ಬೆಟ್ಟಕ್ಕೆ ಹೋಯ್ತೆ, ಇನ್ನೊಂದು ಬಂದು ಸೀದಾ ಶ್ರೀರಂಗಪಟ್ಟಣಕ್ಕೆ ಹೋಯ್ತೆ. ಆದರೆ ಮುಚ್ಚೋಗೈತೆ ಒಳಗಡೆ. ಸುಮಾರು ಜನ ನಮ್ಗೆ ಗೊತ್ತಿರೋ ಮಟ್ಟಿಗೆ ನಾವು ಹೇಳ್ತಾ ಇರೋದು.
ಎಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಿಲ್ಲ
ಅಂದರೆ ಅವಾಗಿಂದನೂ ಕೇಳ್ಕೊ ಬಂದಿರೋದು ಇದು.
ನಮಗೆ. ನನ್ಗೆ ಇನ್ನೊಂದೇನು ಡೌಟ್ ಹೊಡಿತಾರದು ಗೊತ್ತಾ, ಅಲ್ಲಿ ಸದ್ಗುರು ಸ್ವಾಮಿಗಳದು ಸನ್ನಿಧಿ ಇರೋದು ಬನ್ನೂರಲ್ಲಿ.
ಹ್ಞೂ
ಇವ ಇದ್ದು ಹದಿನೈದು ವರ್ಷ ಹದಿನಾರು ವರ್ಷ ನಡೀತದೆ, ಹದಿನಾರು ವರ್ಷ ಹದಿನೈದು ವರ್ಷ ನಡೀತದೆ ಇವ ಇಲ್ಲಿ ಇತ್ಕೊಂಡು.
ಏ ನೀನು ಹಿಂಗೆ ಮನೆ ನಿಂತ್ಕಂದ್ರೆ ಏನು ಹಿಂಗೆ ನಿಂತ್ಕನ?
ಆ ದೇವಸ್ಥಾನ ಯಾವುದು ಅಂತ ಹೇಳಿದೆ, ಬ್ರಹ್ಮನ್ ದೇವಸ್ಥಾನ ಅಂತ. ಎತ್ತಿ
ಏಯ್ ಅಲ್ಲಿ ಬೋರ್ಡ್ ಬ್ರಹ್ಮ ಕಾಣ್ತಲ್ಲ, ಅದಕ್ಕೆ ಬ್ರಹ್ಮನ ದೇವಸ್ಥಾನ ಅಂತ ಹೇಳ್ಬಿಟ್ಟು ಅಷ್ಟೇ.
ಎಲ್ಲ ಬ್ರಹ್ಮ ಇದ್ದು.
ಆ ಸುರಂಗ ಮಾರ್ಗ ಬಂದು ಆ ರೀತಿ ಐತೆ ಅಂತ ಇತಿಹಾಸ ಅಂತ ತಿಳಿದಿದ್ದೀವಿ, ನಮ್ಗೆ ಗೊತ್ತಿರೋದಷ್ಟೇ.
ಹ್ಮ್
ಮತ್ತೆ ಸಿಗ್ತೀನಿ.
ಈಗ ನಾವು ನನ್ನ ಅಪ್ಪಟ ರಾಮನ ದೇವಸ್ಥಾನಕ್ಕೆ ಹೋಗುವ ಬನ್ನಿ. ಫೈನಲ್ ಆಗಿ ರಾಮಂದ್ರ ದೇವಸ್ಥಾನಕ್ಕೆ ಬಂದ್ವಿ. ಇದೇ ನೋಡಿ ರಾಮಂದ್ರ ದೇವಸ್ಥಾನ. ನಾನು ಫಸ್ಟ್ ಟೈಮ್ ಇವ್ರ ಮನೆಗೆ ಬಂದಾಗ್ಲೂ ಕೂಡ ಇದೇ ದೇವಸ್ಥಾನಕ್ಕೆಲ್ಲ ಫಸ್ಟ್ ನಾನು ಇಲ್ಲಿ ಇಲ್ಲಿಗೆ ಕರ್ಕೊ ಬಂದಿದ್ದು ನಮ್ಮ ಮನೆಯವರು.
ಅಲ್ಲಿ ತೇರು
ತೇರ್ ಆ ಕಡೆ ಐತೆ.
ಇವತ್ತು ಇದಿರ್ಬೇಕು ಮೋಸ್ಟ್ಲಿ, ಮೆರವಣಿಗೆ ಇರಬೇಕು, ಮೆರವಣಿಗೆ ಇರ್ಬೇಕು ಇವತ್ತು.
ಹ್ಮ್
ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡವ್ರು. ವಿಘ್ನ ವಿನಾಯಕ ಕಾಪಾಡು ತಂದೆ. ಇವಳೆಲ್ಲ ಪೂಸಿ ಹೊಡಿದೆಲ್ಲ ಬರೀ ಸುಳ್ಳು, ಏನು ನಿಜ ಮಾಡಬೇಡ ಅಷ್ಟೆ. ಸದ್ದು ಮಾಡಬಾರ್ದು ಇಲ್ಲಿ. ಪೂರ್ತಿ ರಾಮಾಯಣನೇ ಇಷ್ಟು ಅಗಲದಲ್ಲಿ ಕೆತ್ಬಿಟ್ಟವ್ರೆ ಇವರು. ಪೂರ್ತಿ ರಾಮಾಯಣನೇ ಇದೆ ಇದರಲ್ಲಿ. ವಾಟ್ ಮೊದಲಿಲ್ಲೆಲ್ಲ ವೀಡಿಯೋ ಮಾಡ್ತಿದ್ರು ಈ ಸ್ಪಾಟಲ್ಲಿ, ಆದರೆ ಈಗ ಅಲೋ ಇಲ್ಲ. ಹನುಮಾನ್ ಚಾಲೀಸ ಫುಲ್, ಕನಕದಾಸರು, ಪುರಂದರದಾಸರು. ಅದೇ ನಮ್ಮ ರಾಮಂದ್ರ ದೇವಸ್ಥಾನ. ಇಷ್ಟು ದಿನ ನಿಮಗೆ ತೋರಿಸಿರ್ಲಿಲ್ಲ, ತೋರಿಸ್ತು.
ಯಾರು ನೋಡೇ ಇಲ್ಲ.
ಅದು ಬಂದು ಪುರಾತನ ದೇವಸ್ಥಾನ, ಪುರಾತನ ಕಾಲದ ದೇವಸ್ಥಾನ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹೊಡೆಯೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಸಿಗ್ತೀವಿ ಜಾತ್ರೆಯಲ್ಲಿ. ಜಾತ್ರೆಯಲ್ಲಿ ಇವಳ್ದೇ ಕ್ವಾಟ್ಲೆ ಜಾಸ್ತಿ. ಎಂಜಾಯ್. ಇದಕ್ಕೆ ತಿರ್ಗ್ಸು
ಏನ್ ನೋಡ್ತಿದ್ಯಾ? ಯೂಟ್ಯೂಬ್ ವಿಡಿಯೋಗೆ. ಏ ಬಾ, ಏ ಬಾರ.
ಅಣ್ಣ ಬಂದ್ಬಿಟ್ಲು. ಏ ಬಾರ ಮರ್ಯ
ನೀನ್ ನನ್ ಫ್ರೆಂಡ್ ಅಂತ ಎಷ್ಟ್ ಜನ ಗೊತ್ತು?
ಗೊತ್ತು.
ಸಾವಿರಾರು ಜನ ಗೊತ್ತು.
ನೀವು ಬೇರೆ ಮಾತಾಡ್ತಾರೆ, ಅಡ್ಡು ಕೊಡ್ಬತ್ತಾನೆ.
ನನ್ನ ಕಾಸ್ಮೆಟಿಕ್ ಐಟಮ್ಸ್.
ಮನೆಗೆ ಬಂದಕ್ಷಣ ಈ ನನ್ನ ಮಕ್ಕಳ ಕಾಟ ಜಾಸ್ತಿ ಆಗ್ಬಿಡದೆ ನಮಗೆ.
ಯಾರ ಫೋನು ಇದು?
ಅವಳು ಫುಲ್ಲು ಶಾಪಿಂಗ್ ಮಾಡಿ ಫುಲ್ಲು ಸುಸ್ತಾಗ್ಬಿಟ್ಟವಳೆ. ಅದೇ ಇವ ಒಳ್ಳೆ ಕೊದರಿಗಳಾಡ್ದಂಗೆ ಆಡ್ತಾರೆ ಮನೇಲಿ.
ಏನಂತ?
ಏನಂತ? ನಮಸ್ತೆ.
ಹಾ, ನಮಸ್ತೆ ಅಂತ ಹೇಳ್ತಾರೆ.
ನಮಸ್ತೆ.
ಏನಿಲ್ಲ, ನಮ್ಮ ಶಾಪಿಂಗ್ ಎಲ್ಲ ಮುಗೀತು. ಹಾಗೆ ಕರಿಯಪ್ಪನ ಜಾತ್ರೆನೂ ನೋಡ್ಕೊಂಡು ಬಂದ್ವಿ. ಸ್ವಲ್ಪ ಶೀತ ಕೂಡ ಆಗ್ತಿದೆ, ಯಾಕಂತಂದ್ರೆ ಕೋಲ್ಡ್ ವೆದರ್ ಅಲ್ಲ, ಸೊ
ಫುಲ್ ಕೋಲ್ಡ್ ವೆದರ್ ಅದೇ.
ಅದಕ್ಕೇನೆ. ಆಮೇಲೆ ಚೆನ್ನಾಗಿ ಶಾಪಿಂಗ್ ಮಾಡಿದ್ವಿ.
ಇಬ್ರು ಫುಲ್ಲು ತಿರ್ಗಾಡಿ ತಿರ್ಗಾಡಿ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೇವೆ.
ಆಮೇಲೆ ಮನೆಗೆ ಸ್ವಲ್ಪ ಅಂದ್ರೆ ಅಲ್ಪ ಸ್ವಲ್ಪ ಐಟಮ್ಗಳು ಬೇಕಿತ್ತು, ಐಟಮ್ನು ಕೂಡ ತಕೊಂಡ್ವಿ.
ಹ್ಮ್
ಹಾಗೆ ಚೆನ್ನಾಗಿ ತಿರುಗಾಡಿದ್ವಿ.
ತಿರ್ಗಾಡಿದ್ವಿ, ಎಂಜಾಯ್ ಮಾಡಿದ್ವಿ. ನೀವು ನೋಡಿ ಎಂಜಾಯ್ ಮಾಡಿ.
ಹಾ
ಮತ್ತೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕು, ಒಂದು ಸಬ್ಸ್ಕ್ರೈಬು, ಒಂದು ಶೇರು, ಬೆಲ್ ಬಟನ್ ಒತ್ತೋದು ಮಾತ್ರ ಮರಿಬೇಡಿ.
ಹ್ಮ್.
ಓಕೆ ಫ್ರೆಂಡ್ಸ್, ಬಾಯ್ ಬಾಯ್.
ಹಾ, ಹಿಂಗಲ್ಲ, ಹಿಂಗೆ.
ಹೇಳು ಬಾಯ್ ಏನು.
ಹ್ಞೂ, ಬಾಯ್.